ನಮಸ್ಕಾರ ಎಲ್ಲರಿಗೂ, welcome to my YouTube channel. ಇಂದಿನ ತರಗತಿಯಲ್ಲಿ ಕರ್ನಾಟಕ ಭೂಗೋಳ ವಿಷಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನು ಸಾಲ್ವ್ ಮಾಡ್ತಾ ಹೋಗೋಣ. ಯಾಕೆಂದರೆ ಈ ಪ್ರಶ್ನೆಗಳು ಎಲ್ಲ ಪರೀಕ್ಷೆಗಳಲ್ಲಿ ಪುನರಾವರ್ತನೆ ಆದ ಪ್ರಶ್ನೆಗಳಾಗಿರುವುದರಿಂದ ಮುಂಬರುವ ಪರೀಕ್ಷೆಗಳಿಗೆ ತುಂಬ ಉಪಯುಕ್ತವಾದ ಪ್ರಶ್ನೆಗಳಾಗಿವೆ. ಹಾಗಾಗಿ ಸರಣಿಗಳ ಮೂಲಕ ದಿನಾಲೂ ಹತ್ತು ಪ್ರಶ್ನೆಗಳನ್ನು ಸಾಲ್ವ್ ಮಾಡ್ತಾ ಹೋಗೋಣ. ಈಗಾಗಲೇ ಹತ್ತು ಪ್ರಶ್ನೆಗಳನ್ನು ನಾನು ಹಿಂದಿನ ತರಗತಿಯಲ್ಲಿ ಸಾಲ್ವ್ ಮಾಡಿದ್ದೀನಿ. ಸೊ ಈಗ ಮತ್ತೆ ಹತ್ತು ಪ್ರಶ್ನೆಗಳನ್ನು ನಿಮ್ಮ ಎದುರಿಗೆ ಚರ್ಚೆ ಮಾಡ್ತಾ ಹೋಗ್ತೀನಿ. ಸೊ ಇಂದಿನ ತರಗತಿಯ ಮೊದಲ ಪ್ರಶ್ನೆ ಹೀಗಿದೆ. ಸೊ ಮೊದಲ ಪ್ರಶ್ನೆ ಹೀಗಿದೆ: ಕರ್ನಾಟಕದ ಏಕೈಕ ಬಿಸಿ ನೀರಿನ ಬುಗ್ಗೆ ಯಾವುದು? ಕರ್ನಾಟಕದ ಏಕೈಕ ಬಿಸಿ ನೀರಿನ ಬುಗ್ಗೆ ಯಾವುದು? ಆಪ್ಷನ್ ಒಂದು ಮತ್ತೂರು, ಆಪ್ಷನ್ ಎರಡು ಪುತ್ತೂರು, ಆಪ್ಷನ್ ಮೂರು ಗಂಗಾವತಿ, ಆಪ್ಷನ್ ನಾಲ್ಕು ಸಾಗರ. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎರಡು ಪುತ್ತೂರು. ಕರ್ನಾಟಕದ ಏಕೈಕ ಬಿಸಿ ನೀರಿನ ಬುಗ್ಗೆ ಯಾವುದು ಅಂದರೆ ಪುತ್ತೂರು. ಆಪ್ಷನ್ ಟು ಸರಿಯಾದ ಉತ್ತರವಾಗಿದೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಮ್ಯಾಂಗ್ರೋವ್ ಅರಣ್ಯ ಕಂಡುಬರುವುದು ಎಲ್ಲಿ? ಕರ್ನಾಟಕದಲ್ಲಿ ಅತಿ ಹೆಚ್ಚು ಮ್ಯಾಂಗ್ರೋವ್ ಅರಣ್ಯ ಕಂಡುಬರುವುದು ಎಲ್ಲಿ? ಆಪ್ಷನ್ ಒಂದು ಕುಂದಾಪುರ, ಆಪ್ಷನ್ ಎರಡು ಕಾರವಾರ, ಆಪ್ಷನ್ ಮೂರು ಕಾರಟಗಿ, ಆಪ್ಷನ್ ನಾಲ್ಕು ಸಿರಸಿ. ಸೊ ಕರ್ನಾಟಕದಲ್ಲಿ ಅತಿ ಹೆಚ್ಚು ಮ್ಯಾಂಗ್ರೋವ್ ಅರಣ್ಯ ಕಂಡುಬರುವುದು ಎಲ್ಲಿ? ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಒಂದು ಕುಂದಾಪುರ. ಕುಂದಾಪುರದಲ್ಲಿ ಅತಿ ಹೆಚ್ಚು ಮ್ಯಾಂಗ್ರೋವ್ ಅರಣ್ಯಗಳು ಕಂಡು ಬರುತ್ತವೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಯಾವುದು? ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಯಾವುದು? ಆಪ್ಷನ್ ಒಂದು ಹುಲಿಕಲ್, ಆಪ್ಷನ್ ಎರಡು ಆಗುಂಬೆ, ಆಪ್ಷನ್ ಮೂರು ಸಿರಸಿ, ಆಪ್ಷನ್ ನಾಲ್ಕು ಮಂಗಳೂರು. ಸೊ ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಯಾವುದು ಅಂದರೆ ಆಗುಂಬೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಆಗುಂಬೆ. ಹಾಗೆ ಭಾರತದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಯಾವುದು ಅಂದರೆ ಮೇಘಾಲಯದ ಮೌಸಿನ್ರಾಮ್ ಅನ್ನುವಂಥ ಪ್ರದೇಶ ಅತಿ ಹೆಚ್ಚು ಭಾರತದಲ್ಲಿ ಮಳೆ ಬೀಳುವ ಪ್ರದೇಶವಾಗಿದೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಕರ್ನಾಟಕದಲ್ಲಿ ಅತಿ ಕಡಿಮೆ ಮಳೆ ಬೀಳುವ ಪ್ರದೇಶ ಯಾವುದು? ಕರ್ನಾಟಕದಲ್ಲಿ ಅತಿ ಕಡಿಮೆ ಮಳೆ ಬೀಳುವ ಪ್ರದೇಶ ಯಾವುದು? ಆಪ್ಷನ್ ಒಂದು ಚಿಕ್ಕನಾಯಕನಹಳ್ಳಿ, ಆಪ್ಷನ್ ಎರಡು ವಿಜಯಪುರ, ಆಪ್ಷನ್ ಮೂರು ಬಾದಾಮಿ, ಆಪ್ಷನ್ ನಾಲ್ಕು ಗೋಕಾಕ್.
ಸೊ ಕರ್ನಾಟಕದಲ್ಲಿ ಅತಿ ಕಡಿಮೆ ಮಳೆ ಬೀಳುವ ಪ್ರದೇಶ ಯಾವುದು ಅಂದರೆ ಆಪ್ಷನ್ ಒಂದು ಚಿಕ್ಕನಾಯಕನಹಳ್ಳಿ. ಚಿಕ್ಕನಾಯಕನಹಳ್ಳಿ ಅತಿ ಕಡಿಮೆ ಮಳೆ ಬೀಳುವ ಪ್ರದೇಶವಾಗಿದೆ. ಇದು ಕರ್ನಾಟಕದಲ್ಲಿ ಅತಿ ಕಡಿಮೆ ಮಳೆ ಬೀಳುವ ಪ್ರದೇಶ ಚಿಕ್ಕನಾಯಕನಹಳ್ಳಿ. ಆದರೆ ಭಾರತದಲ್ಲಿ ಅತಿ ಕಡಿಮೆ ಮಳೆ ಬೀಳುವ ಪ್ರದೇಶ ಯಾವುದು ಅಂದರೆ ರಾಜಸ್ಥಾನದ ರೋಯಲಿ. ರಾಜಸ್ಥಾನದ ರೋಯಲಿ. ಭಾರತದಲ್ಲಿ ಅತಿ ಕಡಿಮೆ ಮಳೆ ಬೀಳುವ ಪ್ರದೇಶ ಯಾವುದು ಅಂದರೆ ರಾಜಸ್ಥಾನದ ರೋಯ್ಲಿ. ಕರ್ನಾಟಕದಲ್ಲಿ ಅತಿ ಕಡಿಮೆ ಮಳೆ ಬೀಳುವ ಪ್ರದೇಶ ಯಾವುದು ಅಂದರೆ ಚಿಕ್ಕನಾಯಕನಹಳ್ಳಿ. ನೆಕ್ಸ್ಟ್ ಐದನೇ ಪ್ರಶ್ನೆ, ಕರ್ನಾಟಕದಲ್ಲಿ ಅತಿ ಹೆಚ್ಚು ಯಾವ ಮಣ್ಣು ಕಂಡುಬರುತ್ತದೆ? ಕರ್ನಾಟಕದಲ್ಲಿ ಅತಿ ಹೆಚ್ಚು ಯಾವ ಮಣ್ಣು ಕಂಡುಬರುತ್ತದೆ? ಆಪ್ಷನ್ ಒಂದು ಕೆಂಪು, ಆಪ್ಷನ್ ಎರಡು ಕಪ್ಪು, ಆಪ್ಷನ್ ಮೂರು ಮೆಕ್ಕಲು, ಆಪ್ಷನ್ ನಾಲ್ಕು ಜಂಬಿಟ್ಟಿಗೆ ಮಣ್ಣು. ಸೊ ಕರ್ನಾಟಕದಲ್ಲಿ ಅತಿ ಹೆಚ್ಚು ಯಾವ ಮಣ್ಣು ಕಂಡುಬರುತ್ತದೆ ಅಂದರೆ ಅದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಒಂದು ಕೆಂಪು. ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ಯಾವ ಮಣ್ಣು ಕಂಡುಬರುತ್ತದೆ ಅಂದರೆ ಕೆಂಪು ಮಣ್ಣು. ಅದೇ ರೀತಿ ಭಾರತದಲ್ಲಿ ಅತಿ ಹೆಚ್ಚು ಯಾವ ಮಣ್ಣು ಕಂಡುಬರುತ್ತದೆ ಅಂದರೆ ಮೆಕ್ಕಲು ಮಣ್ಣು. ಮೆಕ್ಕಲು ಮಣ್ಣು. ಭಾರತದಲ್ಲಿ ಅತಿ ಹೆಚ್ಚು ಕಂಡುಬರುವ ಮಣ್ಣು ಮೆಕ್ಕಲು ಮಣ್ಣು. ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಂಡುಬರುವ ಮಣ್ಣು ಕೆಂಪು ಮಣ್ಣು. ಈ ಕೆಂಪು ಮಣ್ಣು ಅತಿ ಹೆಚ್ಚು ಎಲ್ಲಿ ಕಂಡುಬರುತ್ತದೆ ಅಂದರೆ ತಮಿಳುನಾಡು. ಸೊ ಕೆಂಪು ಮಣ್ಣು ತಮಿಳುನಾಡಿನಲ್ಲಿ ಕಂಡುಬರುತ್ತದೆ. ಕೆಂಪು ಮಣ್ಣು ತಮಿಳುನಾಡು. ಇನ್ನು ಕಪ್ಪು ಮಣ್ಣು ಹೆಚ್ಚು ಕಂಡುಬರುವುದು ಎಲ್ಲಿ ಅಂದರೆ ಮಹಾರಾಷ್ಟ್ರ. ಕಪ್ಪು ಮಣ್ಣು ಮಹಾರಾಷ್ಟ್ರ. ಇನ್ನು ಮೆಕ್ಕಲು ಮಣ್ಣು ಎಲ್ಲಿ ಕಂಡುಬರುತ್ತೆ ಹೆಚ್ಚು ಅಂದರೆ ಉತ್ತರ ಪ್ರದೇಶ. ಇನ್ನು ಜಂಬಿಟ್ಟಿಗೆ ಮಣ್ಣು ಎಲ್ಲಿ ಕಂಡುಬರುತ್ತದೆ ಅಂದರೆ ಮೇಘಾಲಯ. ಸೊ ಕರ್ನಾಟಕದಲ್ಲಿ ಅತಿ ಹೆಚ್ಚು ಯಾವ ಮಣ್ಣು ಕಂಡುಬರುತ್ತದೆ ಅಂದರೆ ಕೆಂಪು ಮಣ್ಣು. ಭಾರತದಲ್ಲಿ ಅತಿ ಹೆಚ್ಚು ಯಾವ ಮಣ್ಣು ಕಂಡುಬರುತ್ತದೆ ಅಂದರೆ ಮೆಕ್ಕಲು ಮಣ್ಣು. ಈ ಕೆಂಪು ಮಣ್ಣು ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಂಡುಬರುವುದು ತಮಿಳುನಾಡಿನಲ್ಲಿ. ಆಮೇಲೆ ಕಪ್ಪು ಮಣ್ಣು ಎಲ್ಲಿ ಕಂಡುಬರುತ್ತೆ ಅಂದರೆ ಮಹಾರಾಷ್ಟ್ರದಲ್ಲಿ, ಮೆಕ್ಕಲು ಮಣ್ಣು ಉತ್ತರ ಪ್ರದೇಶದಲ್ಲಿ, ಇನ್ನು ಜಂಬಿಟ್ಟಿಗೆ ಮಣ್ಣು ಹೆಚ್ಚು ಕಂಡುಬರುವುದು ಎಲ್ಲಿ ಅಂದರೆ ಮೇಘಾಲಯದಲ್ಲಿ. ಇವು ಅತಿ ಹೆಚ್ಚು ಕಂಡುಬರುವ ರಾಜ್ಯಗಳಾಗಿವೆ. ನೆಕ್ಸ್ಟ್ ಆರನೇ ಪ್ರಶ್ನೆ, ಮಣ್ಣಿನ ಅಧ್ಯಯನವನ್ನು ಏನೆಂದು ಕರೆಯಲಾಗುತ್ತದೆ? ಮಣ್ಣಿನ ಅಧ್ಯಯನವನ್ನು ಏನೆಂದು ಕರೆಯಲಾಗುತ್ತದೆ? ಆಪ್ಷನ್ ಒಂದು ಪೆಟ್ರೋಲಜಿ, ಆಪ್ಷನ್ ಎರಡು ಪೆಡಾಲಜಿ, ಆಪ್ಷನ್ ಮೂರು ಸಿಸ್ಮೋಲಜಿ, ಆಪ್ಷನ್ ನಾಲ್ಕು ಯಾವುದೂ ಅಲ್ಲ. ಸೊ ಮಣ್ಣಿನ ಅಧ್ಯಯನವನ್ನು ಏನೆಂದು ಕರೆಯಲಾಗುತ್ತದೆ ಅಂದರೆ ಅದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎರಡು ಪೆಡಾಲಜಿ. ಮಣ್ಣಿನ ಅಧ್ಯಯನ ಮಾಡುವುದನ್ನು ನಾವು ಪೆಡಾಲಜಿ ಅಂಥೇಳಿ ಕರಿತೀವಿ.
ನೆಕ್ಸ್ಟ್ ಏಳನೇ ಪ್ರಶ್ನೆ, ಮಣ್ಣಿನಲ್ಲಿರುವ ಆಮ್ಲ ಯಾವುದು? ಮಣ್ಣಿನಲ್ಲಿರುವ ಆಮ್ಲ ಯಾವುದು? ಆಪ್ಷನ್ ಒಂದು ಹ್ಯೂಮಿಕ್ ಆಮ್ಲ, ಆಪ್ಷನ್ ಎರಡು ಆಸ್ಕರ್ಬಿಕ್ ಆಮ್ಲ, ಆಪ್ಷನ್ ಮೂರು ರೆಟಿನಾಲ, ಆಪ್ಷನ್ ನಾಲ್ಕು ಥಯಾಮಿನ್. ಸೊ ಮಣ್ಣಿನಲ್ಲಿರುವ ಆಮ್ಲ ಯಾವುದು ಅಂದರೆ ಹ್ಯೂಮಿಕ್ ಆಮ್ಲ. ಮಣ್ಣಿನಲ್ಲಿ ಕಂಡುಬರುವ ಆಮ್ಲ ಯಾವುದು ಅಂದರೆ ಹ್ಯೂಮಿಕ್ ಆಮ್ಲ. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಕಾವೇರಿ ನದಿಯ ಉಗಮ ಸ್ಥಾನ ಡ್ಯಾಶ್. ಕಾವೇರಿ ನದಿಯ ಉಗಮ ಡ್ಯಾಶ್. ಒಂದನೇದು Talakaveri, option two Mahabaleshwar, option ಮೂರು ಚಿಕ್ಕಮಗಳೂರು, ಆಪ್ಷನ್ ನಾಲ್ಕು ರಾಮನಗರ. ಸೊ ಕಾವೇರಿ ನದಿಯ ಉಗಮ ಸ್ಥಾನ ಯಾವುದು ಅಂದರೆ ತಲಕಾವೇರಿ. ಕಾವೇರಿ ನದಿ ನದಿ ಹುಟ್ಟಿಕೊಳ್ಳೋದು ಎಲ್ಲಿ ಅಂದರೆ ಕೊಡಗು ಜಿಲ್ಲೆಯ ಕೊಡಗು ಜಿಲ್ಲೆಯ ತಲಕಾವೇರಿಯಲ್ಲಿ ಈ ಕಾವೇರಿ ನದಿಯ ಉಗಮ ಸ್ಥಾನವನ್ನು ನಾವು ನೋಡ್ಬೋದು. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಮೆಕ್ಕಲು ಮಣ್ಣು ಎಂದರೆ? ಮೆಕ್ಕಲು ಮಣ್ಣು ಎಂದರೆ ಆಪ್ಷನ್ ಒಂದು ಬಸಾಲ್ಟ್ ಶಿಲೆಯಿಂದ ನಿರ್ಮಾಣವಾದ ಮಣ್ಣಿಗೆ ನಾವು ಮೆಕ್ಕಲು ಮಣ್ಣು ಅಂತ ಹೇಳಿ ಕರಿತೀವಿ. ಸೆಕೆಂಡ್ ನದಿಗಳ ಸಂಚಯನ, ಥರ್ಡ್ ಗ್ರಾನೈಟ್ ಶಿಲೆಯಿಂದ ಶಿಥಿಲೀಕರಣ, ಮೂರನೇದು ಶಿಥಿಲೀಕರಣದಿಂದ. ಸೊ ಮೆಕ್ಕಲು ಮಣ್ಣು ಎಂದರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಟು ನದಿಗಳ ಸಂಚಯನ. ನದಿಗಳ ಸಂಚಯನದಿಂದ ಉಂಟಾದ ಮಣ್ಣಿಗೆ ನಾವು ಮೆಕ್ಕಲು ಮಣ್ಣು ಅಂಥೇಳಿ ಕರಿತೀವಿ. ಸೊ ಈ ಬಸಾಲ್ಟ್ ಶಿಲೆಯಿಂದ ನಿರ್ಮಾಣವಾದ ಮಣ್ಣಿಗೆ ನಾವು ಏನಂತ ಕರಿತೀವಿ ಅಂದ್ರೆ ಈ ಬಸಾಲ್ಟ್ ಶಿಲೆಯಿಂದ ನಿರ್ಮಾಣವಾದ ಮಣ್ಣಿಗೆ ನಾವು ಕಪ್ಪು ಮಣ್ಣು ಅಂಥೇಳಿ ಕರಿತೀವಿ. ಬಸಾಲ್ಟ್ ಶಿಲೆಯಿಂದ ನಿರ್ಮಾಣವಾದ ಮಣ್ಣಿಗೆ ಕಪ್ಪು ಮಣ್ಣು ಅಂತ ಹೇಳಿ ಕರಿತೀವಿ. ಇನ್ನು ಗ್ರಾನೈಟ್ ಶಿಲೆಯಿಂದ ಶಿಥಿಲೀಕರಣವಾಗಿರುವಂಥ ಮಣ್ಣಿಗೆ ನಾವು ಕೆಂಪು ಮಣ್ಣು ಅಂಥೇಳಿ ಕರಿತೀವಿ. ಸೊ ಮೆಕ್ಕಲು ಮಣ್ಣು ಎಂದರೆ ನದಿಗಳ ಸಂಚಯನದಿಂದ. ಬಸಾಲ್ಟ್ ಶಿಲೆಯಿಂದ ನಿರ್ಮಾಣವಾದ ಮಣ್ಣಿಗೆ ಕಪ್ಪು ಮಣ್ಣು ಅಂತೇಳಿ ಕರಿತೀವಿ. ಗ್ರಾನೈಟ್ ಶಿಲೆಯಿಂದ ಶಿಥಿಲೀಕರಣವಾದ ಮಣ್ಣಿಗೆ ನಾವು ಕೆಂಪು ಮಣ್ಣು ಅಂತೇಳಿ ಕರಿತೀವಿ. ನದಿಗಳ ಸಂಚಯನದಿಂದ ಉಂಟಾದ ಮಣ್ಣಿಗೆ ನಾವು ಮೆಕ್ಕಲು ಮಣ್ಣು ಅಂಥೇಳಿ ಕರಿತೀವಿ. ಸೊ ನೆಕ್ಸ್ಟ್ ಪ್ರಶ್ನೆ, ಹತ್ತನೇ ಪ್ರಶ್ನೆ, ಕರ್ನಾಟಕದಲ್ಲಿ ಉದ್ದವಾಗಿ ಹರಿಯುವ ನದಿ ಯಾವುದು? ಕರ್ನಾಟಕದಲ್ಲಿ ಉದ್ದವಾಗಿ ಹರಿಯುವ ನದಿ ಯಾವುದು? ಆಪ್ಷನ್ ಒಂದು ಕಾವೇರಿ, ಆಪ್ಷನ್ ಎರಡು ಕೃಷ್ಣ, ಆಪ್ಷನ್ ಮೂರು ಡೋನಿ, ಆಪ್ಷನ್ ನಾಲ್ಕು ಶರಾವತಿ. ಸೊ ಕರ್ನಾಟಕದಲ್ಲಿ ಉದ್ದವಾಗಿ ಹರಿಯುವ ನದಿ ಯಾವುದು ಅಂದರೆ ಅದುವೇ ಕೃಷ್ಣಾ ನದಿ. ನಮ್ಮ ಕರ್ನಾಟಕದಲ್ಲಿ ಉದ್ದವಾಗಿ ಹರಿಯುವ ನದಿಯನ್ನು ನಾವು ಕೃಷ್ಣಾ ನದಿ ಅಂತೇಳಿ ಕರಿತೀವಿ. ಇನ್ನು ಕಾವೇರಿಯನ್ನು ನಾವು ಎಲ್ಲಿ ಕಾವೇರಿಯ ಉಗಮ ಸ್ಥಾನ ಎಲ್ಲಿ ಯಾವುದು ಅಂದರೆ ತಲಕಾವೇರಿಯಲ್ಲಿ ಕಾವೇರಿ ನದಿಯ ಉಗ ಉಗಮ ಸ್ಥಾನವನ್ನು ನಾವು ಕಾಣ್ಬೋದು.
ಹಾಗೂ ಈ ಕಾವೇರಿ ನದಿಗೆ ಈ ಕಾವೇರಿ ನದಿಗೆ ನಾವು ದಕ್ಷಿಣದ ಗಂಗೆ ಅಂಥೇಳಿ ಕರಿತೀವಿ. ಕಾವೇರಿ ನದಿಗೆ ನಾವು ದಕ್ಷಿಣದ ಗಂಗೆ ಅಂಥೇಳಿ ಕರಿತೀವಿ. ಆಮೇಲೆ ಕೃಷ್ಣಾ ನದಿ ಕರ್ನಾಟಕದಲ್ಲಿ ಅತಿ ಉದ್ದವಾಗಿ ಹರಿಯುವ ನದಿಯನ್ನು ಕೃಷ್ಣಾ ನದಿ ಅಂಥೇಳಿ ಕರಿತೀವಿ. ಇನ್ನು ಕರ್ನಾಟಕದ ಕಣ್ಣೀರಿನ ನದಿ ಅಂಥೇಳಿ ನಾವು ಡೋಣಿ ನದಿಗೆ ಕರಿತೀವಿ. ಕರ್ನಾಟಕದ ಕಣ್ಣೀರಿನ ನದಿ ಯಾವುದು ಅಂದರೆ ಡೋಣಿ ನದಿ. ಇನ್ನು ಶ ಸೊ ಇದಾಗಿತ್ತು ಇಂದಿನ ತರಗತಿ. ಹಾಗೂ ಮುಂದಿನ ತರಗತಿಯಲ್ಲಿ ಮತ್ತೆ ಹತ್ತು ಪ್ರಮುಖ ಪ್ರಶ್ನೆಗಳನ್ನು ತೆಗೆದುಕೊಂಡು ನಿಮ್ಮ ಮುಂದೆ ಚರ್ಚೆ ಮಾಡ್ತಾ ಹೋಗ್ತೀನಿ. ಸೊ ಈ ತರಗತಿ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಪ್ರೋತ್ಸಾಹ ನನ್ನ ಚಾನಲ್ ಮೇಲೆ ಯಾವಾಗಲೂ ಹೀಗೆ ಇರಲಿ ಅಂತ ಕೇಳ್ಕೊಳ್ತಾ, ಇಲ್ಲಿಯವರೆಗೂ ನನ್ನ ತರಗತಿಯನ್ನು ವೀಕ್ಷಣೆ ಮಾಡಿದ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. Thank you so much.